ಸಿನಿಮಾ ಹೇಳಕ್ ಆಗ್ತಿಲ್ಲ ಅಷ್ಟು ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಇವತ್ ನಮ್ಮ ಒಟ್ಟಿಗೆ ಬಂದಿರುವಂತ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಸೋ ಮಚ್ ಶಿವರಾಜ್ ಕುಮಾರ್ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಒಟ್ಟಿಗೆ ಬಂದಿದ್ದಕ್ಕೆ ಧನಂಜಯ ಸರ್ ವಿಜಿತ್ ಸರ್ ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ಲಾಟ್ ಏನ್ ಹೇಳಿ ಎಲ್ಲಿಂದ ಶುರು ಮಾಡಲಿ ನಾನು ಬ್ಲ್ಯಾಂಕ್ ಆಗಿಬಿಡ್ತಾ ಇದ್ದೀನಿ ನಾನು ನಿಜಾಗ್ಲೂ ಫಸ್ಟ್ ಕಾಲ್ ಬಂದಾಗ್ತಾರೆ ಯು ಐ ಸಿನಿಮಾ ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಿದ್ದೆ ಆಯ್ತು ಸರ್ ಇರ್ತಾರೆ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಅಂಡ್ ಪ್ರತಿಯೊಬ್ಬ ಉಪ್ಪಿ ಸರ್ ಅಭಿಮಾನಿ ಅಂಡ್ ಇಡೀ ಇಂಡಸ್ಟ್ರಿ ಕಾಯ್ತಾ ಇದ್ವಿ ಸರ್ ಯಾವ ನಿಮ್ಗೆ ಬರ್ತಿದ್ದದೇ ಒಂದ್ ಪ್ರಶ್ನೆ ಸರ್ ನಿಮ್ ಡೈರೆಕ್ಷನ್ ಯಾವಾಗ ನೋಡ್ಬೋದು ನಾವು ಅಂತ ಆ್ಯಂಡ್ ಫೈನಲಿ ಅದನ್ನ ಈ ನಾಲ್ಕು ದಿವಸದಲ್ಲಿ ನಾವೆಲ್ಲರೂ ವಿ ಕೆನ್ ವಿಟ್ನೆಸ್ ದ ಯು ಐ ವರ್ಲ್ಡ್ ಆ್ಯಂಡ್ ನಾನು ಕೂಡ ಆ್ಯಸ್ ಅನ್ ಆಡಿಯನ್ಸ್ ಆ್ಯಸ್ ಅನ್ ಆಡಿಯನ್ಸ್ ಯು ಐ ವರ್ಲ್ಡ್ ಹೇಗಿರುತ್ತೆ ಏನು ಯು ಐ ಅಂದರೆ ಏನು ನಂತರ ಎಷ್ಟು ಇವೆ ನಾನೇ ಸತಿ ಸಿನಿಮಾನ ನೋಡಬೇಕು ಅಂತ ಕಾಯ್ತಿದ್ದೀನಿ ಎಲ್ಲರೂ ಸಿನಿಮಾ ನೋಡೇ ನೋಡ್ತೀರಾ ಅದು ಗೊತ್ತು ಬಟ್ ಮೂರ್ನಾಲ್ಕು ಸತಿ ನೋಡ್ತೀರಾ ಅಂತಾನು ಗೊತ್ತು So uh, I'm very very happy to be a part of this team. Upendra um, sir, Thanks, Thank you so so much. Uh, I will always be grateful to you. And Lahiri Films, Shrikanth sir, You mean that I first called Bandi to I will forever remember that. Thank you so much. Velu uh, sir and Naveen sir, Thank you so much. Tum uh, ba support mande ಥ್ಯಾಂಕ್ ಯು ಫಾರ್ ಬಿಲೀವಿಂಗ್ ಮೀ ಇವಿ ಯು ಐ ಟೀಮ್ ಆ್ಯಂಡ್ ಎಸ್ಪೆಷಲಿ ಎಲ್ಲ ಟೆಕ್ನಿಷಿಯನ್ಸ್ ಆ್ಯಂಡ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಸ್ಪೆಷಲಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ನಾನು ಎಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡ್ಸಿದ್ರು ಪ್ರತಿಯೊಬ್ಬ ಟೆಕ್ನಿಷಿಯನು ಕ್ಯಾಮ್ರಾ ಹಿಂದೆ ಎಷ್ಟು ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ ಸೊ ಹ್ಯಾ ಸಾಫ್ಟ್ ಟು ದೆಮ್ ಥ್ಯಾಂಕ್ ಯು ಫಾರ್ ಕ್ರಿಯೇಟಿಂಗ್ ದಿಸ್ ಯು ಐ ವರ್ಲ್ಡ್ ಫಾರ್ ಕ್ರಿಯೇಟಿಂಗ್ ಒಫೀಸರ್ಸ್ ಇಮ್ಯಾಜಿನೇಷನ್ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಸಿನಿಮಾ ನೋಡ್ತೀರಾ ಎಂಜಾಯ್ ಮಾಡ್ತೀರಾ ಅಂತ ಗೊತ್ತು ನಾನು ಕಾಯ್ತಾ ಇದ್ದೀನಿ ಯುವ ನೋಡಿ ಎಂಜಾಯ್ ಮಾಡಿ ಗ್ರೀಷ್ಮಾ ನೀವು ಹೇಳಿದ್ರಿ ಶ್ರೀಕಾಂತ್ ಸರಿ ಫಸ್ಟ್ ಕಾಲ್ ಮಾಡಿದ್ದು ನಿಮ್ಗೆ ಅಂತ ಹೇಳಿ ಸೊ ಬ್ಯಾಕ್ ಗ್ರೌಂಡ್ ಸೀನರಿ ಹೇಗಿತ್ತು ಹೇಳಿ ಕಾಲ್ ಬರುತ್ತೆ ಯಾವ ಉಪ್ಪಿಸ್ ಡೈರೆಕ್ಷನ್ ಅಲ್ಲಿ ತಕ್ಷಣ ಫಸ್ಟ್ ನಂಬಕ್ ಆಗ್ಲಿಲ್ಲ ಜಾಸ್ತಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡು ಆಮೇಲೆ ಆಗ್ಲಿಲ್ಲ ಅಂದ್ರೆ ಸಖತ್ ಬೇಜಾರಾಗಿ ಬಿಡೋದು ಯಾಕಂದ್ರೆ ಎಲ್ಲರೂ ಪ್ರತಿಯೊಬ್ರು ಕಾಯ್ತಿರ್ತಾರೆ ಅವ್ರ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ಬೇಕಂತ ಅಂಡ್ ನಂಗ್ ಆಪರ್ಚುನಿಟಿ ಸಿಕ್ಕಿದಕ್ಕೆ ಎಕ್ಸ್ಪ್ರೆಸ್ ಇಟ್ ಏನಿಲ್ಲ ಅಪ್ಪ ಜೊತೆ ಮಾತಾಡ್ತಿದ್ರು ಅವರು ನಾನು ಹಿಂದೆ ಡಾನ್ಸ್ ಮಾಡ್ತಿದ್ದೀಯ ಅಂತ ಅವರು ಯು ಐ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಉಪಿ ಸರ್ ನೋಡ್ಬಿಟ್ರು ಅದಕ್ಕೆ ಟ್ರೋಲ್ ಆಗುತ್ತೆ ಸ್ವಾಮಿ ಒಂದು ಡಾನ್ಸ್ ಮಾಡ್ಕೊಂಡ್ರು ಅಲ್ವಾ ಸರ್ ಅಷ್ಟು ಸಖತ್ತಾಗಿ ಡಾನ್ಸ್ ಮಾಡಿದಿರ ನೀವು ಸೂಪರ್ ಆಗಿ ಸ್ಟೆಪ್ ಹಾಕಿದಿರಾ ನಿಮ್ಗೆ ನಮ್ಮೆಲ್ಲರ ಕಡೆಯಿಂದ ಬೆಸ್ಟ್ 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 ವಿಶಸ್